ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ಒಂದು ಸುಂದರವಾದ ಮನೆ, ಮಾರಾಟಕ್ಕಿರುವಂತಹ ಮನೆಯನ್ನು ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. ಇದರ ಬೆಲೆ ಎಷ್ಟು, ಎಷ್ಟು ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದ ಮನೆ, ಎಷ್ಟು ಬೆಡ್ರೂಮ್ಗಳಿದೆ, ಯಾವುದೆಲ್ಲ ಸೌಕರ್ಯಗಳಿದೆ, ಎಷ್ಟು ಜಾಗವಿದೆ, ಎಲ್ಲವೂ ನಿಮಗೆ ಡೀಟೇಲ್ ಆಗಿ ಪಿನ್ ಟು ಪಿನ್ ಆಗಿ ಇವತ್ತು ನಾನು ಹೇಳ್ತೇನೆ. ಮೊದಲು ಈ ಮನೆ ಬಂದುಬಿಟ್ಟು ಟೋಟಲ್ 6 ಸೆನ್ಸ್ ಜಾಗದಲ್ಲಿದೆ. ಅದರಲ್ಲಿ 5 ಸೆನ್ಸ್ ಜಾಗ ಕನ್ವರ್ಷನ್ ಆಗಿದೆ. ಇದರಲ್ಲಿ ಕೆಳಗಡೆ ಬಂದುಬಿಟ್ಟು 2 ಬೆಡ್ರೂಮ್ ಮನೆ. ಓಕೆ, ಮೇಲ್ಗಡೆ 2 ಬಾಡಿಗೆ ಮನೆಗಳಿವೆ. ಒಂದು ಸಿಂಗಲ್ ಬೆಡ್ರೂಮ್, ಇನ್ನೊಂದು ಡಬಲ್ ಬೆಡ್ರೂಮ್ ಮನೆಗಳು. ಓಕೆ, ಅದು ಆದಾಯ ಬರುವಂತಹ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಈ ಮನೆ ಟೋಟಲ್ 2400 ಸ್ಕ್ವೇರ್ ಫೀಟ್ನಲ್ಲಿದೆ. ಒಮ್ಮೆ ಸರ್, ಒಮ್ಮೆ ಮನೆಯ ಸುತ್ತಲೂ ಒಮ್ಮೆ ತೋರಿಸಿ ಸರ್. ಇಲ್ಲಿ ಕಾಣ್ಬೋದು, ಸಿಟ್ ಔಟ್ ಕಂಪ್ಲೀಟ್ ಟೈಲ್ಸ್ನಲ್ಲಿ ಫಿನಿಶ್ ಮಾಡಲಾಗಿದೆ, ವರ್ಕ್ ಮಾಡಲಾಗಿದೆ. ಹಾಗೆಯೇ ಇದರ ಪ್ರಮುಖ ಆಕರ್ಷಣೆ ಅಂದ್ರೆ ಈ ಮನೆಯ ಡೋರ್ ಕಂಪ್ಲೀಟ್ ಹಲಸಿನ ಮರದಿಂದ ನಿರ್ಮಿಸಿದಂತಹ ಮೇನ್ ಡೋರ್ ನೋಡಿ. ಕೇವಲ ಈ ಮೇನ್ ಡೋರ್ಗೆನೆ ಅಂದಾಜು 2 ಲಕ್ಷ ರೂಪಾಯಿ ಖರ್ಚಾಗಿದೆ ಇವರಿಗೆ. ಅಷ್ಟು ನೀಟಾದ ವರ್ಕ್ ನೋಡಿ, ಕಂಪ್ಲೀಟ್ ವುಡನ್ ವರ್ಕ್. ಹಾಗೆಯೇ ಇಲ್ಲಿ ಕಿಟಕಿಗೆ ಬಳಸಿದಂತಹ ಎಲ್ಲ ಮರಗಳು ಹಲಸಿನದು. ಈ ಹಲಸಿನ ಮರದ ವಿಶೇಷತೆ ಏನಂದ್ರೆ ದೀರ್ಘಕಾಲದವರೆಗೂ ಬಾಳಿಕೆ ಬರುತ್ತೆ. ಹಾಗೆಯೇ ಸ್ಟೀಲ್ ಇದನ್ನು ರಾಡ್ಗಳನ್ನು ಬಳಸಲಾಗಿದೆ ನೋಡಿ, ಸ್ಟೀಲ್ ಗ್ರಿಲ್ಗಳನ್ನು ಬಳಸಲಾಗಿದೆ. ಈ ಮನೆಯಲ್ಲಿ ಈಗಾಗಲೇ ವಾಸವಿದ್ದ ಕಾರಣ ನಾವು ಒಳಗಡೆ ಏನು ತೋರಿಸಕ್ಕೆ ಹೋಗಲ್ಲ. ಈ ಮೇಲ್ಗಡೆ ಹೋಗುವಂತಹ ಸ್ಟೇರ್ ಕಾಣ್ಬೋದು ನಿಮಗೆ. ಕಾಣ್ಬೋದು, ಇದು ಸಿಂಗಲ್ ಬೆಡ್ರೂಮ್ ಮನೆ ಇದ್ದು, ಮೇಲ್ಗಡೆ ಇರುವಂತಹ ಸಿಂಗಲ್ ಬೆಡ್ರೂಮ್ ಮನೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲೇ 2 ಬೆಡ್ರೂಮಿನ ಮನೆ ಕೂಡ ಇದೆ. ಸುತ್ತಲೂ ಕಾಂಪೌಂಡ್ ಹಾಕಿದ್ದಾರೆ ನೋಡಿ, ಸುತ್ತಲೂ ಕಾಂಪೌಂಡ್ ಇದೆ. ಹಾಗೇನೆ ಬೇಕಾದಂತಹ ತರಕಾರಿ ಬೆಳೆಸಲು ಅತ್ಯವಶ್ಯಕವಾದ ಸ್ಥಳಗಳಿವೆ ನೋಡಿ. ಸುತ್ತಲೂ ಮರ ಗಿಡಗಳಿದ್ದ ಕಾರಣ ಈ ಮನೆಗೆ ಬಿಸಿಲು ಅಷ್ಟೇನು ತಾಗಲ್ಲ, ಜಾಸ್ತಿ ಸೆಕೆಯೇನು ಆಗಲ್ಲ ಅಂತ ಅನಿಸುತ್ತೆ.
ಇದರ ಬೆಲೆ ಬಂದುಬಿಟ್ಟು ಕೇವಲ 45 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ಕೂತು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆನೂ ಆಗ್ಬೋದು. ಸ್ಥಳ ಬಂದುಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನಲ್ಲಿದೆ. ಪುತ್ತೂರಿನಿಂದ ಸುಳ್ಯಕ್ಕೆ ಹೋಗುವ ರಸ್ತೆಯಲ್ಲಿ, ಸುಳ್ಯ ಇದರಿಂದ ಪುತ್ತೂರಿನಿಂದ ಒಂದು 6 ಕಿಲೋಮೀಟರ್, ಅಂದಾಜು 6 ಕಿಲೋಮೀಟರ್ ಮೇನ್ ರೋಡಲ್ಲಿ ಬಂದರೆ ಪರ್ಪುಂಜ ಎಂಬ ಊರಿನಿಂದ ಬಲಗಡೆ ತಿರುಗಿದ್ರೆ ಒಂದು 200 ಮೀಟರ್ನಷ್ಟು ಒಳಗಡೆ ಬಂದರೆ ಈ ಮನೆ ನಿಮಗೆ ಕಾಣಸಿಗುತ್ತೆ. ಇದು ಪಂಚಾಯತ್ ವ್ಯಾಪ್ತಿಯಲ್ಲಿದೆ. ರಸ್ತೆ ತೋರಿಸಿ, ಈ ಮನೆಗೆ ರಸ್ತೆ ಕೂಡ ಇದೆ, ಯಾವುದೇ ರಸ್ತೆಗಳಿಗೆ ಏನು ತೊಂದರೆ ಇಲ್ಲ. ಈ ಮನೆಯ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಕೆಳಗೆ ನೀಡಿರುವಂತಹ ನಂಬರ್ ಏನಿದೆ ಅದಕ್ಕೆ ಕರೆ ಮಾಡಿ ಅಥವಾ ವಾಟ್ಸಪ್ ಮುಖಾಂತರವೂ ಕೂಡ ನೀವು ಮೆಸೇಜ್ ಮಾಡಬಹುದು.